ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ.
ಅಂಬಿಗರ ಭಗ್ನಗೊಳಿಸಿದ ಕಿಡಿಗೇಡಿಗಳಿಗೆ, ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನಗೊಳಿಸಿದ ಕಿಡಿಗೇಡಿಗಳಿಗೆ. ಸಮಾಜದವರು ಇಂದು ಬೈಲಹೊಂಗಲ ಒಂದು ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟಿಸಲು ಕಾರಣವೇನೆಂದರೆ, ನಮ್ಮ ಸಮಾಜದ ಕುಲಗುರುಗಳಾದ ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿಯನ್ನು ಕೆಲ ಕಿಡಿಗೇಡಿಗಳು ಕಲಬುರಗಿ ಜಿಲ್ಲೆ ಮುತ್ತುಗಾ ಗ್ರಾಮದಲ್ಲಿ ಭಗ್ನಗೊಳಿಸಿದ್ದಾರೆ. ಇದರಿಂದ ನಮಗೆಲ್ಲ, ನಮ್ಮ ಸಮಾಜಕ್ಕೆ ಅತೀವ ನೋವುಂಟಾಗಿದೆ. ಆದ್ದರಿಂದ ಆ ಕಿಡಿಗೇಡಿಗಳನ್ನು ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆ ಒದಗಿಸಬೇಕೆಂದು ನಾವು ಸರ್ಕಾರಕ್ಕೆ ಹಾಗೂ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡುತ್ತಾ ಬೈಲಹೊಂಗಲ ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟಿಸುತ್ತಿದ್ದೇವೆ. ಆದ್ದರಿಂದ ಇಂಥ ಘಟನೆಗಳು ಮರುಕಳಿಸದಂತೆ, ಸಮಾಜದಲ್ಲಿ ಇಂಥ ಘಟನೆಗಳು ಮರುಕಳಿಸುವುದರಿಂದ ಸಮಾಜದಲ್ಲಿ ಒಂದು ಶಾಂತಿಯ ಭಂಗವಾಗುತ್ತದೆ. ಒಂದು ಸಮಾಜ ಸುಧಾರಕರು ಹಾಗೂ ಸಮಾಜದ ಉದ್ಧಾರಕರಾದ ಇಂಥ ಒಂದು ಒಳ್ಳೆ ಒಬ್ಬ ದಾರ್ಶನಿಕ ವ್ಯಕ್ತಿಯ ಒಂದು ಕುಲಗುರುವಿನ ಒಂದು ಮೂರ್ತಿ ಭಗ್ನಗೊಳಿಸುವಷ್ಟು ಅವರು ಅಂಥ ಪ್ರಕೃತಿಯನ್ನು, ಅಂಥ ಒಂದು ಕ್ರೂರವಾದಂಥ ಒಂದು ಮನೋಭಾವನೆ ಹೊಂದಿದಂಥ ವ್ಯಕ್ತಿಗಳು ಇಂಥ ಸಮಾಜಕ್ಕೆ ಒಂದು ಅಡ್ಡ ಅಡ್ಡ ದಾರಿಯ ಒಂದು ತಪ್ಪ ಸಂದೇಶವನ್ನು ಕೊಡ್ತಾರೆ. ಅದಕ್ಕೆ ಅಂಥ ವ್ಯಕ್ತಿಗಳನ್ನು ಕೂಡಲೇ ಬಂಧಿಸಬೇಕು, ಅವರಿಗೆ ಕಠಿಣ ಕ್ರಮ ಜರುಗಿಸಬೇಕು. ಇದಲ್ಲದೆ ಈಗ ಇದು ಒಂದು ಸಾಂಕೇತಿಕವಾಗಿ ನಾವೊಂದು ಹೋರಾಟ ಮಾಡತ್ತೀವಿ. ಇನ್ನು ಇದು ನಮ್ಮ ಬೈಲಹೊಂಗಲ ಉಪವಿಭಾಗದ ಒಂದು ಸಂಘ ಐತಿ. ಈ ಸಂಘದ ವತಿಯಿಂದ ಈಗ ಸರ್ಕಾರ ಶೀಘ್ರವೇ ಇದಕ್ಕೆ ಕ್ರಮ ಕೈಗೊಳ್ಳಲಿಕ್ಕೆ ಬೈಲಹೊಂಗಲ ಉಪವಿಭಾಗದ ವತಿಯಿಂದ ಎಲ್ಲ ಸಮಾಜ ಬಾಂಧವರು ಕೂಡಿಕೊಂಡು ಒಂದು ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು. ಅದಕ್ಕೆ ಇದಕ್ಕೆಲ್ಲ ಸರ್ಕಾರ ಅವಕಾಶ ಕೊಡಬಾರ್ದು. ಎಲ್ಲ ಸಮಾಜದ ಗುರುಗಳಂತಂದ್ರೆ ಒಂದ, ಎಲ್ಲ ಸಮಾಜದ ಆ ಗುರುಗಳಿಗೆ ಆಯಾ ಸಮಾಜ ಬಾಂಧವರು ಒಂದು ಒಳ್ಳೆಯ ಒಂದು ಗೌರವಯುತವಾಗಿ ಸಮಾಜ ಒಂದು ಗುರುವಿನ ಒಂದು ಇದನ್ನ ಗುರುವಿನ ಸ್ಥಾನ ಕೊಟ್ಟಿರ್ತೈತಿ. ಅಂಥ ಗುರುವಿಗೆ ಅಪಮಾನ ಮಾಡೋದು ಇದು ಘೋರ ಅಪಮಾನ ಆಗೈತಿ. ಅದಕ್ಕೆ ಸರ್ಕಾರ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ಆ ಕ್ರೂರತನದ ಒಂದು ಮನೋಭಾವನೆ ಹೊಂದಿದಂಥ ವ್ಯಕ್ತಿಗಳನ್ನು ಕೂಡಲೇ ಬಂಧಿಸಿ ಅವ್ರಿಗೆ ಕಠಿಣ ಶಿಕ್ಷೆ ಕೊಡಬೇಕು. ಇದು ಮತ್ತೊಮ್ಮೆ ಮರುಕಳಿಸದಂತೆ ಒಂದು ರಾಜ್ಯಕ್ಕನ ಸಂದೇಶ ಕೊಡ್ಬೇಕಂತೇಳಿ ಈ ಒಂದು ಪ್ರತಿಭಟನಾ ವೇಳೆಯಲ್ಲಿ ನಾನು ಆಗ್ರಹ ಮಾಡ್ತೀನಿ. ಅದೇ ರೀತಿ ನಮ್ಮೆಲ್ಲ ಸಮಾಜ ಬಾಂಧವರು ಹಿರಿಯರಷ್ಟೇ ಕೂಡಿದೇವು, ಪ್ರಮುಖರಷ್ಟೇ, ಒಂದು ನಮ್ಮ ಸಂಘಟನೆ ಪದಾಧಿಕಾರಿಗಳ ಮಾತ್ರ ಇಲ್ಲಿ ಕೂಡೇವಿ. ಅದಕ್ಕೆ ಸಮಾಜ ಬಾಂಧವರು ಇನ್ನು ಮುಂದಿನ ದಿನಗಳಲ್ಲಿ ಇದಕ್ಕೆ ನಾವು ನಮ್ಮ ಆಗ್ರಹಕ್ಕೆ, ನಮ್ಮ ಪ್ರತಿಭಟನೆಗೆ ಸರ್ಕಾರ ಒಗ್ಗಟ್ಟು ಇದನ್ನು ಶೀಘ್ರವೇ ಇದಕ್ಕೆ ಒಂದು ಆ ಕ್ರೂರಿಗರಿಗೆ ವಿರುದ್ಧ ಕ್ರಮ ಕೈಗೊಳ್ಬೇಕಂತೇಳಿ ಆಗ್ರಹ ಮಾಡುತ್ತಾ ನನ್ನೊಂದೆರಡು ಮಾತು ಮುಗಿಸ್ತೀನಿ.
ಅಧಿಕಾರಿ ವರ್ಗದವರೇ, ಇದೀಗ ನಮ್ಮ ರಾಜ್ಯದಲ್ಲಿ 800 ವರ್ಷಗಳ ಹಿಂದೆ ಆಗಿ ಹೋದಂಥ ಸಮಾಜ ಸುಧಾರಕರಾದ ಬಸವಣ್ಣವರು, ಅವರ ಸಮಕಾಲೀನರಾದ ಅನೇಕ ಜನರ ಮುಖ್ಯ ಶರಣರಲ್ಲಿ ಅಂಬಿಗರ ಚೌಡಯ್ಯನವರು ಪ್ರಮುಖರಾದವರು. ಅಂಬಿಗರ ಚೌಡಯ್ಯನವರ ಸಾಮಾಜಿಕ ನ್ಯಾಯ, ಸಾಮಾಜಿಕ ಕ್ರಾಂತಿ ಈಗೂ ಸಹಿತ ಈಗ ಚಾಲ್ತಿ 2025ನೇ ಇಸ್ವಿಯಲ್ಲಿ ಸಹಿತ ನಮ್ಮ ಜನರಿಗೆ ಅದು ಮಾರ್ಗದರ್ಶನ ಆಗಿದೆ. ಎಲ್ಲ ಶರಣರ ಕಾರ್ಯಕ್ರಮಗಳು ಈ ನಾಡಿನ ಸಮಾಜಕ್ಕೆ ಮಾರ್ಗದರ್ಶನ ಆಗಿದಾವೆ. ಅಂಥ ಒಂದು ಮಹಾತ್ಮರ ಮೂರ್ತಿಯನ್ನು ಗುಲ್ಬರ್ಗ ಜಿಲ್ಲೆ ಶಹಾಬಾದ್ ತಾಲೂಕಿನ ಮುತ್ಗಾ ಗ್ರಾಮದಲ್ಲಿ ಅಲ್ಲಿ ಭಕ್ತರು, ಸಮಾಜ ಬಾಂಧವರು ಸೇರಿ ನಿರ್ಮಿಸಿದಂಥ ಚೌಡಯ್ಯನವರ ಮೂರ್ತಿಯನ್ನು ಕೆಲವರು ಮೂರ್ಖರು, ಅವರು ಯಾವಾಗಿದ್ದರೂ ಇದ್ದವ್ರನ್ನ ಅವರು ಸಮಾಜಘಾತಕರು. ಆ ಸಮಾಜಘಾತಕರಂದ್ರೆ ಇವರು ಸಮಾಜ ಸುಧಾರಕರನ್ನ ಎಲ್ಲಿಯಾದರೂ ಕಾಣೋರು ಇರ್ತಾರೆ ಇವರು. ಅವ್ರು ತೀರ್ಕೊಂಡು ಹೋದ 800 ವರ್ಷದ ಹಿಂದೆ ಇದ್ದವ್ರನ್ನ ಬಹುತೇಕ ಅವ್ರು ಅವಾಗ ಕಾಡಿದವರು ಇವ್ರು ಇರ್ಬೋದು. ಅವ್ರು ಹಂಗೆ ತಿರುಗಿ ಹುಟ್ಟು ಬಂದಿರ್ತಾರೆ, ಅವ್ರು ಕಾಡಕ್ಕೆ ಇರತ್ತಾರೆ ಅವರು. ಅದಕ್ಕೆ ಈ ಸಮಾಜದ ಬಂಧುಗಳು ಎಲ್ಲ ಸುಧಾರಕರು ಇದನ್ನೆಲ್ಲರೂ ನಾವು ಖಂಡಿಸ್ತೇವೆ. ಇದನ್ನು ನಮ್ಮ ಸಮಾಜದವರು, ನಮ್ಮ ಗುರುಗಳಾದ ಚೌಡಯ್ಯನವರ ಮೂರ್ತಿ ಭಗ್ನಗೊಳಿಸಬಾರ್ದು. ಅವರೇನು ಯಾವುದು ಜಾತಿ ಅಥವಾ ಗೋತ್ರ ಯಾವುದು ಇಲ್ಲದ ಇಡೀ ಸಮಾಜದ ಸುಧಾರಣೆಕ್ಕಾಗಿ ನಿಂತಂಥ ಒಬ್ಬ ಶರಣರನ್ನು ಮೂರ್ತಿ ಭಗ್ನ ಮಾಡಿದಾರಂದ್ರೆ ಇವರು ಮನಸ್ಥಿತಿ ಏನಿರ್ತೈತಿ ಇವರು. ಅದಕ್ಕೆ ಈ ಕಾರಣದಿಂದ ನಾವು ಈ ಸಮಾಜದ ಬಾಂಧವರು ಎಲ್ಲ ನಮ್ಮ ಬಳಗದವರು ಕೂಡಿಕೊಂಡು ಇದನ್ನು ಪ್ರತಿಭಟನೆ ಮಾಡೋನು, ಇದನ್ನು ಸರ್ಕಾರಕ್ಕೆ ತಹಸೀಲ್ದಾರ್ ಮುಖಾಂತರ ಪ್ರತಿಭಟನೆ ತಿಳಿಸೋನು. ಆಮೇಲೆ ಇದಕ್ಕೆ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ. ಆವಾಗ ಉಗ್ರ ಹೋರಾಟ ಅಂತಂದ್ರೆ ಅದು ಒಂಥರದ ಸಾಮಾಜಿಕ ಇದಾಗ್ತದೆ. ಅದು ಆಗದಂಗೆ ಶಾಂತಿ ಕಾಪಾಡಬೇಕು. ಮತ್ತು ಇಂಥವ್ರನ್ನ ಅದರಲ್ಲ ಇವ್ರನ್ನೆಲ್ಲ ಸಮಾಜ ಘಾತಕರನ್ನ ಹುಡುಕಿ ಮಟ್ಟ ಹಾಕಬೇಕು. ನಾವು ನಮ್ಮ ಮನವಿ ತಗೊಂಡವರು ಅದನ್ನು ಕೂಡಲೇ ವ್ಯವಸ್ಥಿತ ರೀತಿ ಒಳಗೆ ಇಂಥವ್ರನ್ನ ಹುಡುಕಿ ಶಿಕ್ಷೆ ಮಾಡಬೇಕು, ಅವ್ರನ್ನ ಬಂಧನ ಮಾಡಬೇಕು ಅಂತ ಹೇಳ್ಕ್ಯಾರ ನಾವು ಈ ಮುಖಾಂತರ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಗಂಗಾಮತಸ್ಥರ ಸಂಘ ರಿಜಿಸ್ಟರ್ಡ್ ಬೈಲಹೊಂಗಲ್ ವಿಭಾಗ ಬೈಲಹೊಂಗಲ್ರವರು ಈ ದಿನ ಕಲಬುರಗಿ ಜಿಲ್ಲೆ ಶಹಾಬಾದ್ ತಾಲೂಕಿನಲ್ಲಿ ಮುತ್ತುಗಾ ಗ್ರಾಮದಲ್ಲಿ ಶ್ರೀ ಶ್ರೀ ಗುರು ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಭಗ್ನಗೊಳಿಸಿರುವ ಬಗ್ಗೆ ಏನೊಂದು ಮನವಿ ಕೊಟ್ಟಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇದನ್ನು ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ತಲುಪಿಸುವ ಕಾರ್ಯವನ್ನು ನಾವು ಮಾಡ್ತೀವಿ. ಇವರ ಈ ಮನವಿಯನ್ನು ಕೂಡಲೇ ಸರ್ಕಾರಕ್ಕೆ ಸಲ್ಲಿಸ್ತೀವಿ.